ಗಂಟೆ ಒಂಬತ್ತಾಯಿತು ನೈಟ್. ಊಟ ಎಲ್ಲ ಆಯಿತು ಇವತ್ತು, ಬೇಗ ಊಟ ಆಯಿತು. ಎಲ್ಲರೂ ಮಲಗಲಿಕ್ಕೆ ರೆಡಿ ಆಗ್ತಾ ಇದ್ದಾರೆ. ನಾನು ಮಲ್ಗೊತ್ತಾಗಲಿಲ್ಲ, ಹಾಗೆ ಸ್ವಲ್ಪ ವ್ಲಾಗ್ ಮಾಡುವ ಅಂತ. ಇವತ್ತೊಂದು ಹೊಸ ಹೊಸ ಮೀನು ತಂದಿದ್ದಾರೆ, ಯಾವುದು ಗೊತ್ತುಂಟಾ? ಅದೇ ಇವಾಗ ಹೋಗ್ತಾ ಉಂಟಲ್ಲ ಅದು ಹೊಸ ಮೀನು ಅದು. ಮತ್ತು ಅದರ ಜೋ ಜೊತೆ ನೋಡಿ ಅದು ಎರಡಿತ್ತಲ್ಲ, ಹಾಗೆ ಪುನಃ ಎರಡು ತಂದು ಹಾಕಿದ್ರು ಇವತ್ತು. ಸ್ವಲ್ಪ ಹೊತ್ತಿಗೆ ಮೀನನ್ನು ನೋಡಿ ಕೂತ್ಕೊಳ್ಳುವಾಗ ಒಂಥರ ರಿಲ್ಯಾಕ್ಸ್ ಆಗ್ತದೆ, ನಮ್ಮ ಮೈಂಡ್ ಕೂಡ ಡೈವರ್ಟ್ ಆಗ್ತದೆ ಇದನ್ನೇ ನೋಡ್ತಾ ಇರುವಾಗ. ನನ್ನ ಫೇಸ್ ಕಾಣ್ತದ ಗೊತ್ತಿಲ್ಲ, ಲೈಟ್ ಹಾಕಲಿಲ್ಲ ನನಗೆ ಸ್ವಲ್ಪ ಏನಾಗ್ತದೆ ಖುಷಿ, ನನಗೆ
ತಲೆನೋವು.
ಸ್ವಲ್ಪ ಒಂದು ಲೈಟಾಗಿ ತಲೆನೋವು ಆಗ್ತಾ ಉಂಟು, ಹಾಗೆ ಲೈಟ್ ಹಾಕದೆ ಕೂತ್ಕೊಂಡದ್ದು. ನಾನು ಟ್ಯಾಬ್ಲೆಟ್ ತಿನ್ನೋದಿಲ್ಲ ಅಂತ ಆದಷ್ಟು ಅವಾಯ್ಡ್ ಮಾಡೋದು, ಜೋರಾದರೆ ತೆಗಿತೇನೆ, ಅಷ್ಟು ಲೈಟಾಗಿರೋದು ಇವಾಗ. ನಿಮಗೆ ಮಲಗಲಿಕ್ಕಾಗಲಿಲ್ವಾ? ಹ್ಞೂ,
ಓ.
ನಿಮಗೆ ನಿದ್ದೆ ಬರೋದಿಲ್ವಾ? ನಾಳೆ ರಜೆ, ಮಳೆಗಾಲಕ್ಕೆ ಮಳೆ ಜೋರುಂಟಲ್ಲ ಹಾಗೆ ರಜೆ ಕೊಟ್ಟಿದ್ದಾರೆ. ಇವತ್ತು ರಜೆ ಇತ್ತು, ಇನ್ನು ನಾಳೆ ಸಹ ರಜೆ ಅಂತೆ ಸ್ಕೂಲಿಗೆ. ನನಗೆ ಮಕ್ಕಳಿಗಂತೂ ಖುಷಿಯಾಯಿತು. ಮಕ್ಕಳಿಗೆ ರಜೆ ಕೊಟ್ಟವತ್ತು ಮಳೆ ಇರುವುದೇ ಇಲ್ಲ. ಇವತ್ತು ಬೆಳಿಗ್ಗೆ ರಜೆ ಕೊಟ್ಟಿದ್ದಾರೆ, ಮಳೆ ಉಂಟು ಅಂತ, ಆದರೆ ಮಳೆ ಇಲ್ಲ ಇದು ಇವತ್ತು. ಇನ್ನು ನಾಳೆದು ನೋಡಬೇಕು. ಮೊದಲು ಕರೆಂಟ್ ಹೋಗೋ ಟೈಮಲ್ಲಿ ಮೊದಲಿನ ಕಾಲದಲ್ಲೆಲ್ಲ ಚಿಮಣಿ ಇಡ್ತಾ ಇದ್ರಲ್ಲ, ಚಿಮಣಿ ಬೆಳಕಲ್ಲಿ ನಾವು ಓದ್ ಓದ್ ಓದಲಿಕ್ಕೆ ಕೂತ್ಕೊಳ್ತೇವಲ್ಲ, ಆ ಟೈಮಲ್ಲಿ ಕರೆಂಟ್ ಹೋಗುವಾಗ ತುಂಬ ಖುಷಿ ಆಗೋದು. ಮತ್ತು ಚಿಮಣಿ ಹೊತ್ತಿಸ್ತಾರೆ, ಚಿಮಣಿಯ ಲೈಟಲ್ಲಿ ಓದಲಿಕ್ಕೆ ಖುಷಿ ಆಗೋದು ನನಗೆ. ಇವಾಗ ಚಿಮಣಿಯೆಲ್ಲ ಯಾರು ಹೊತ್ತಿಸೋದಿಲ್ಲ ಅಲ್ಲ, ಇವಾಗ ಗೋಡೆ ಕಪ್ಪಾಗ್ತದೆ ಅದು ಕಪ್ಪಾಗ್ತದೆ ಅಂತ ಚಿಮಣಿ ಯಾರು ಯೂಸ್ ಮಾಡೋದಿಲ್ಲ. ಇವಾಗೆಲ್ಲ ಚಾರ್ಜಿಂಗ್ ಲೈಟ್, ಅವಾಗೆಲ್ಲ ಚಿಮಣಿ ಒಂಥರ ಖುಷಿ ಆಗೋದು. ಕರೆಂಟ್ ಇರುವಾಗ ಅಷ್ಟು ಖುಷಿ ಆಗೋದಿಲ್ಲ, ಈ ಚಿಮಣಿ ಬೆಳಕುಂಟಲ್ಲ ನನಗೆ ತುಂಬ ಇಷ್ಟ. ಹಾಗೆ ಇವಾಗೆಲ್ಲ ಚಿಮಣಿ ನೋಡಲಿಕ್ಕೆ ಸಿಗಲಿಕ್ಕಿಲ್ಲ, ಇಲ್ಲಿಲ್ಲ, ನಮ್ಮ ಮನೆಯಲ್ಲಿ ಇಲ್ಲವೇ ಇಲ್ಲ ಚಿಮಣಿ. ಅಲ್ಲಿ ಕಾಸರಗೋಡಲ್ಲಿ ಉಂಟಾ ಗೊತ್ತಿಲ್ಲ ಇವಾಗ. ಖುಷಿ ಅದರೊಳಗಡೆ ಹೋಗ್ತೀಯಾ? ಹ್ಞೂ ಹೋಗುವ, ಮಲ್ಗುವ ಇನ್ನು. ಹ್ಞೂ ನಾನು ಮಲ್ಗದೆ ಅವಳು ಮಲ್ಗಲಿಕ್ಕಿಲ್ಲ. ನೈಟ್ ಎಷ್ಟೊತ್ತು ಬೇಕಾದರೆ ಅವಳು ಕೂತ್ಕೊಳ್ತಾಳೆ, ಅಂದರೆ ಬೆಳಿಗ್ಗೆ ಮಾತ್ರ ಯಾರು ಇದ್ದರೆ ಸಹ ಅವಳಿಗೆ ಮಾತ್ರ ಎಚ್ಚರ ಆಗೋದಿಲ್ಲ. ಎಷ್ಟು ಸೌಂಡ್ ಆದರೆ ಸಹ ಅವಳಿಗೆ ಎಚ್ಚರ ಆಗೋದಿಲ್ಲ. ಮತ್ತು ಎರಡು ಪೆಟ್ಟೆಲ್ಲ ಸಿಕ್ಕಿದ ನಂತರ ಖುಷಿ ಹೇಳುದಲ್ವಾ? ಹೋಗುವ ಹೋಯ್, ಆಯಿತಾ? ಲೈಟ್ ತೆಪ್ಪು. ಇದು ಲೈಟ್ ನೈಟ್ ಹಾಕಿಡೋದಿಲ್ಲ, ನೈಟ್ ನಾವು ತೆಗಿತೇವೆ ಲೈಟ್, ಮತ್ತು ಬೆಳಿಗ್ಗೆ ಸ್ವಲ್ಪ ಹೊತ್ತು ಹಾಕ್ತೇವೆ. ಹೋಯ್ ಖುಷಿ, ನಾಳೆ ಬೆಳಿಗ್ಗೆ ನೋಡುವ.
ಬೆಳಗಿನಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ಸಮಿತನ ರಿಮೋಟ್ ಕಾರಲ್ಲಿ ಆಟ ಆಗ್ತಾ ಉಂಟು. ಏನೋ ಇದೊಂದು ಕಾರು ಉಳಿದಿದೆ, ಮೊನ್ನೆ ಅಕ್ಕತ್ ಬರುವಾಗ ತಂದದ್ದು ಬಾಂಬೆಯಿಂದ. ಇಲ್ಲದಿದ್ದರೆ ಅವನ ಕೈಯಲ್ಲಿ ಯಾವುದು ಕೂಡ ಉಳಿಯುವುದಿಲ್ಲ. ಇದು ಏನೋ ಜಾಗ್ರತೆಯಲ್ಲಿ ತೆಗೆದಿಟ್ಟಿದ್ದಾನೆ ಅಲ್ವಾ ಸಮಿತ್? ಹಾಳ್ಮಣ್ ಕುಚ್ಚಿ ಹ್ಮ್ ಬ್ಯಾಟ್ರಿ ಖಾಲಿ ಅಲ್ಲ. ನನಗೆ ನೀರು ದೋಸೆ ಮಾಡುವ ದಿವಸ ಕಿಚನಿಗೆ ಬರಲಿಕ್ಕೆ ಅಷ್ಟಾಗಿ ಇಷ್ಟ ಆಗುದಿಲ್ಲ. ಯಾಕೆಂತ ಹೇಳಿದರೆ ನನಗೆ ನೀರು ದೋಸೆ ಇಷ್ಟ ಇಲ್ಲ. ಹಾಗೆ ನೀವು ಅಂದ್ಕೊಳ್ಬೋದು ನೀರು ದೋಸೆ ಇಷ್ಟ ಇಲ್ಲದಿದ್ದರೆ ಮತ್ತೆ ಯಾಕೆ ನೀರು ದೋಸೆ ಮಾಡೋದು ಅಂತ. ನೀರು ದೋಸೆ ನನ್ನ ಮಗನಿಗೆ ಇಷ್ಟ, ನನ್ನ ಗಂಡನಿಗೆ ಇಷ್ಟ, ನನ್ನ ಮಗಳಿಗೆ ಕೂಡ ಇಷ್ಟ. ನೀರು ದೋಸೆ ಇಷ್ಟ ಇಲ್ಲ, ಅದು ನನಗೆ ಮಾತ್ರ. ಹಾಗೆ ನನಗೆ ಇಷ್ಟ ಇಲ್ಲ ಅಂತ ಅವರಿಗೆ ಯಾಕೆ ಮಾಡಿಕೊಡ್ಬಾರ್ದಲ್ವ, ಹಾಗೆ ಅವರಿಗೆ ಮಾಡ್ತಾ ಇದ್ದೇನೆ. ಮತ್ತೆ ನನಗೆ ಸಪರೇಟ್ ಏನಾದರೂ ಬೇರೆ ಮಾಡು ಅಂತ ಹೇಳಿದರೆ ನನಗೆ ಒಬ್ಬಳಿಗೆ ಉದಾಸೀನ ಆಗ್ತದೆ. ಹಾಗಾಗಿ ನಾನು ಉಪವಾಸ ಇವತ್ತು. ಸತ್ಯ ನೋಡಿ, ಕರೆಂಟ್ ಹೋಯಿತು. ನನಗೆ ಉಪವಾಸ ಇವತ್ತು. ನಾನು ಇನ್ನು ಬೇಗ ಮಧ್ಯಾಹ್ನದ ಊಟ ಸ್ವಲ್ಪ ಬೇಗ ಮಾಡ್ತೇನೆ, ಚಹಾ ಕುಡಿತೇನೆ ಬೆಳಿಗ್ಗೆದು. ಹಾಗೆ ನನಗೆ ಎಂತ ಗೊತ್ತಿಲ್ಲ, ಮೊದಲಿಂದ ನಾನು ತುಂಬ ಸಲ ವ್ಲಾಗಲ್ಲಿ ಹೇಳಿದ್ದೇನೆ, ನನಗೆ ನೀರು ದೋಸೆ ಇಷ್ಟವೇ ಆಗೋದಿಲ್ಲ. ಮತ್ತು ನಾನು ನೀರು ದೋಸೆ ತಿಂತೇನೆ ಯಾವಾಗಂತ ಹೇಳಿದರೆ ಚಿಕನ್ ಸುಕ್ಕ ಇದ್ದರೆ ನೀರು ದೋಸೆ ತಿಂತೇನೆ, ಚಿಕನ್ ಸುಕ್ಕ ಇದ್ದರೆ ಇಷ್ಟ ಆಗ್ತದೆ. ಮತ್ತು ಮೀನಿನ ಸಾರಿದ್ರೆ ಕೂಡ ಸ್ವಲ್ಪ ತಿಂತೇನೆ, ಒಂದು ಎರಡು ಅಷ್ಟೇ ತಿಂತೇನೆ. ಮತ್ತು ಚಟ್ನಿಯಲ್ಲಿ ನನಗೆ ಇಷ್ಟವೇ ಆಗೋದಿಲ್ಲ ನೀರು ದೋಸೆ. ಇವತ್ತು ಚಟ್ನಿ ಮತ್ತು ನೀರು ದೋಸೆ. ನನಗೇನು ದೋಸೆ ಮಾಡಿ ಆಮೇಲೆ ಸಿಗ್ತೇನೆ ನಾನು. ನಾನು ಅಕ್ಕಿ ಕೂಡ ನೋಡಿ ಸ್ವಲ್ಪ ಹಾಕಿದ್ದೇನೆ ಅವರಿಗೆ ಮೂವರಿಗೆ, ಮತ್ತು ಅವರು ತಿನ್ನೋದು ಕೂಡ ಅಷ್ಟೇ, ತುಂಬ ಏನು ತಿನ್ನುವವರಲ್ಲ ನನ್ನ ಗಂಡ ಕೂಡ ಹಾಗೆ. ಒಂದು ಮೂರು ನಾಲ್ಕು ದೋಸೆ, ಅದಕ್ಕಿಂತ ಜಾಸ್ತಿ ಅವರು ಕೂಡ ತಿನ್ನೋದಿಲ್ಲ. ಹಾಗೆ ಸ್ವಲ್ಪ ಹಾಕಿದ್ದೆ ನಾನು. ನೀರು ದೋಸೆ ಆಯಿತು. ನೀರು ದೋಸೆ ಮಾಡಿದರೆ ಒಂದು ದೊಡ್ಡ ಕೆಲಸ ಕ್ಲೀನ್ ಮಾಡು, ಕಿಚನ್ ಕ್ಲೀನ್ ಮಾಡೋದು ಒಂದು ದೊಡ್ಡ ಕೆಲಸ. ಮತ್ತು ನಾನೊಂದು ಕೇಳಬೇಕು ಅಂತಿದ್ದೆ, ಹೆಂಗಸರಿಗೆಲ್ಲ ಗೊತ್ತಿರ್ಬೋದು, ಇದು ಆ ಹೆಸರೇ ಬರೋದಿಲ್ಲ, ಆದಿವಾಸಿ ಹರ್ಬಲ್ ಆಯಿಲ್ ಅಂತ ಕೇಳಿದ್ದೀರಾ ಯಾರಾದರೂ? ಆದಿವಾಸಿ ಹರ್ಬಲ್ ಆಯಿಲ್ ಇಷ್ಟು ದೊಡ್ಡ ಕೂದಲು ಬೆಳೀತದಲ್ವ, ಅದು ಯಾರಾದರೂ ಯೂಸ್ ಮಾಡಿದರೆ ನನಗೆ ಕಮೆಂಟ್ ಮಾಡಿ ಯಾವ ರೀತಿ ಇದೆ ಅಂತ. ಯಾಕೆಂತ ಹೇಳಿದರೆ ನನಗೆ ತೆಗಿಬೇಕು ಅಂತ ತುಂಬ ಆಸೆ ಉಂಟು, ನನ್ನ ಕೂದಲೆಲ್ಲ ಉದುರ್ತಾ ಉಂಟು, ಇಲ್ಲದಿದ್ದರೆ ಕೂದಲು ತುಂಬ ಚಿಕ್ಕದು, ಇನ್ನು ಉದುರಿದ್ರೆ ಏನೂ ಇರಲಿಕ್ಕಿಲ್ಲ. ಹಾಗೆ ಅದು ಯಾರಾದರೂ ಯೂಸ್ ಮಾಡಿದರೆ ನನಗೆ ತಿಳಿಸಿ. ನಾನು ಯಜಮಾನ್ರ ಹೇಳುವಾಗ ನನಗೆ ಅವರು ತೆಗಿಲಿಕ್ಕೆ ಬಿಡಲಿಲ್ಲ, ನಿಮಗೆ ಯಾಕೆ ಅಂತ ಕೇಳ್ತಾರೆ. ನಾನು ಆಲ್ರೆಡಿ ಮೊದಲೊಂದು ಎಣ್ಣೆ ಯೂಸ್ ಮಾಡ್ತಾ ಇದ್ದೆ, ಅದು ಇದಲ್ಲ. ಮತ್ತು ನಾನು ಸ್ವಲ್ಪ ದಿವಸ ಯೂಸ್ ಮಾಡಿ ನನಗೆ ಏನು ಚೇಂಜಸ್ ಕಾಣಲಿಲ್ಲ, ಮತ್ತು ನಾನು ಅದನ್ನು ಅಲ್ಲಿಗೆ ಬಿಟ್ಟು ಬಿಟ್ಟೆ ಅದು. ಹಾಗೆ ಅವರು ಇದನ್ನು ತೆಗಿಲಿಕ್ಕೆ ಬಿಡುವುದಿಲ್ಲ. ಹಾಗೆ ಯಾರಿಗಾದರೂ ಗೊತ್ತಿದ್ದರೆ ಕಮೆಂಟ್ಸ್ ಮಾಡಿ. ಆದಿವಾಸಿ ಆದಿವಾಸಿಗಳು ಮಾಡುವ ಒಂದು ಎಣ್ಣೆ ಆಗಿರ್ಬೋದು ಅದು, ಆದಿವಾಸಿ ಅಂತ ಹೆಸರು, ಆದಿವಾಸಿ ಹರ್ಬಲ್ ಆಯಿಲ್ ಅಂತ ಏನೋ. ಅದು ಮೀಶೋದಲ್ಲೆಲ್ಲ ಸಿಗ್ತದೆ ಕಮ್ಮಿ ರೇಟಿಗೆ. ಆದರೆ ಅದು ಡೂಪ್ಲಿಕೇಟ್ ಅಂತ ಹೇಳ್ತಾರೆ, ಅವರೇ ಹೇಳ್ತಾರೆ ಅದು ಡೂಪ್ಲಿಕೇಟ್, ನೀವು ಅದನ್ನು ತೆಗಿಲಿಕ್ಕೆ ಹೋಗಬೇಡಿ ಅಂತ.
ನೂರೈವತ್ತು ನೂರೈವತ್ತು ನೂರು ರೂಪಾಯಿಗೆಲ್ಲ ಕರೆಕ್ಟ್ ರೇಟ್ ಒಂದು ಸಾವಿರದ ಐನೂರುವರೆಗೆ ಉಂಟು. ಇವಾಗ ಕಮ್ಮಿ ಆಗಿದೆ, ಇವಾಗ ನಾನ್ನೂರ ತೊಂಬತ್ತು ತೊಂಬತ್ತೊಂಬತ್ತು ರೇಟ್ ನಾನು ನಿನ್ನೆ ನೋಡಿದ್ದೇನೆ. ಹಾಗೆ ತೆಗಿಬೇಕು ಅಂತಿದೆ, ಆದರೆ ಯಾರಾದರೂ ಯೂಸ್ ಮಾಡಿದರೆ ತಿಳಿಸಿ, ಕಮೆಂಟ್ಸ್ ಮಾಡಿ ನನಗೆ, ಒಳ್ಳೆಯದಿದೆ ಯೂಸ್ ಮಾಡಿದರೆ. ಇಲ್ಲದಿದ್ದರೆ ನಾನು ನೋಡುವ, ಮುಂದೆ ತೆಗೆದ್ರೆ ನಾನು ಯೂಸ್ ಮಾಡಿದರೆ ನಿಮಗೆ ನಾನು ತಿಳಿಸ್ತೇನೆ ಯಾವ ರೀತಿ ಇದೆ ಅಂತ. ಅಂತ ನಾನು ಖುಷಿಯನ್ನು ಕಾಣುವುದಿಲ್ಲ. ಖುಷಿ ನನ್ನ ಇಲ್ಲಿಗೆ ಮುಟ್ಟಿದ್ದಾಳೆ ನೋಡಿ, ಭುಜದವರೆಗೆ ಮುಟ್ಟಿದ್ದಾಳೆ ಖುಷಿ. ಇನ್ನು ಇಷ್ಟು ಬಾಕಿ ಉಂಟು ದೊಡ್ಡದಾಗಲಿಕ್ಕೆ. ಖುಷಿ ದೊಡ್ಡದಾಗುವ ಖುಷಿ ಹತ್ರ ಕೊಡುದು ವಿಡಿಯೋ ಮಾಡಲಿಕ್ಕೆ.
ಹೌದು.
ಮತ್ತೆ ನಾನು ಅಜ್ಜಿ ಆಗ್ತೇನಲ್ವ, ಮತ್ತೆ ಎಂತ ವಿಡಿಯೋ ಮಾಡ್ತಲ್ವ. ನೆಗಾಡುದು ನೋಡಿ, ನೀನು ವಿಡಿಯೋ ಮಾಡೋದು ಬೇಡ, ನೀನು ಕಲಿತು ಒಳ್ಳೆ ಕೆಲಸಕ್ಕೆ ಹೋಗು ಆಯ್ತಾ.
ಡಾಕ್ಟರ್.
ಡಾಕ್ಟ್ರ್ ಏನಾಗೋದು ಬೇಡ, ಡಾಕ್ಟ್ರೆಲ್ಲ ಕಲಿಸ್ಲಿಕ್ಕೆ ಹಣ ಹಣ ಅಷ್ಟು ನಮ್ಮ ಹತ್ರ ಇಲ್ಲ ಡಾಕ್ಟ್ರ್ ಕಲಿಸ್ಲಿಕ್ಕೆ.
ಅದೇ.
ಟೀಚರ್ ಆಗು, ಟೀಚರ್ ಟೀಚರ್ ಸರಿಯಾಗಿ ಒಳ್ಳೆ ಕೆಲಸ ನನ್ಗನ್ಸುದು ಟೀಚರ್.
ಅನಿಮಲ್ ಡಾಕ್ಟರ್, ಟೀಚರ್ ಅಲ್ಲ, ಅನಿಮಲ್ ಡಾಕ್ಟರ್.
ಯಾಕೆಂತ ಹೇಳಿದರೆ ಏಪ್ರಿಲಲ್ಲಿ ರಜೆ ಕೊಡ್ತಾರೆ, ಮೇ ಅಲ್ಲಿ ರಜೆ, ಎರಡು ತಿಂಗಳು ರಜೆ, ಮತ್ತು ಏನಾದರೂ ಫೆಸ್ಟಿವಲ್ಸ್ ಇರುವಾಗ ರಜೆ ಸಿಗ್ತದೆ ಅಲ್ವಾ. ಒಳ್ಳೇದಲ್ವಾ ಟೀಚರ್ ಕೆಲಸ. ನನಗೆ ಇಷ್ಟವಾದ ಕೆಲಸ ಅಂತ ಹೇಳಿದ್ರೆ ಟೀಚರ್. ನಾನು ಕೂಡ ಒಂದು ವರ್ಷ ಟೀಚರ್ ಕೆಲಸ ಮಾಡಿದ್ದೇನೆ, ಒಂದು ವರ್ಷ ಅಲ್ಲ ಎರಡು ವರ್ಷ ನರ್ಸರಿಯಲ್ಲಿದ್ದು. ನರ್ಸರಿ ಅಂತ ಹೇಳಿದರೆ L K G U K G ಕಲಿಸ್ತಾ ಇದ್ದೆ. ಇವಾಗೆಲ್ಲ ನನ್ನಿಂದ ಸಾಧ್ಯ ಇಲ್ಲ, ಯಾಕೆಂತ ಹೇಳಿದರೆ ಮಕ್ಕ ಮಕ್ಕಳನ್ನು ಹ್ಯಾಂಡಲ್ ಮಾಡೋದು ದೊಡ್ಡ ಕೆಲಸ ಅದು. ನನಗೆ ಇದರೆಡೆಗೆ ಕೂಡ ಒಬ್ಬರು ಕರೆದಿದ್ರು ಬರ್ತೀಯಾ ಅಂತ. ನನಗೆ ಆಗುದಿಲ್ಲ ಅಂತ ಹೇಳಿದೆ. ಯಾಕೆಂತ ಹೇಳಿದರೆ ಆಗುದಿಲ್ಲ, ಚಿಕ್ಕ ಚಿಕ್ಕ ಮಕ್ಕಳನ್ನು ಕಂಟ್ರೋಲ್ ಮಾಡೋದು ಅಷ್ಟು ಸುಲಭ ಏನಲ್ಲ ಅಲ್ವಾ. ಇವಾಗ ಎರಡನೇ ಕಂಟ್ರೋಲ್ ಮಾಡಲಿಕ್ಕೆ ಆಗುದಿಲ್ಲ. ಹಾಗೆ ನನಗೆ ಆಸೆ ಖುಷಿ ಟೀಚರ್ ಆಗಬೇಕು ಅಂತ. ನನ್ನ ಗಂಡನಿಗೆ ಆಸೆ ಖುಷಿ ಒಂದು I P S officer ಆಗಬೇಕು ಅಂತ ತುಂಬ ಆಸೆ. ಅವರು ಇವಾಗಲ್ಲ, ಮೊದಲಿಂದವೇ ಹೇಳ್ತಾ ಇದ್ರು ಅವಳೊಂದು I P S officer ಆಗಬೇಕು ಅಂತ ತುಂಬ ಆಸೆ ಅಂತ. ಆದರೆ ಅವಳ ಆಸೆ ಏನು ಅಂತ ನನಗೆ ಗೊತ್ತಿಲ್ಲ. ಯಾವ ಕೆಲಸಕ್ಕೆ ಹೋಗ್ತಾಳೆ, ಅಲ್ಲದಿದ್ದರೆ ಕೆಲಸಕ್ಕೆ ಹೋಗೋದೇ ನನ್ನ ಹಾಗೆ ಮನೆಯಲ್ಲಿ ಕೂತ್ಕೊಳ್ಳ ಕೂತ್ಕೊಳ್ತಾಳ ಅಂತ ಕೂಡ ಗೊತ್ತಿಲ್ಲ. ಅದು ಅವರವರ ಹಣೆ ಬರ, ಅದು ಹಣೆ ಬರವನ್ನು ಚೇಂಜ್ ಮಾಡಲಿಕ್ಕೆ ಯಾರಿಂದ ಕೂಡ ಸಾಧ್ಯ ಇಲ್ಲ. ಹಾಗಾಗಿ ನಮ್ಮ ಇಷ್ಟ ಅದು ನಮ್ಮ ಮನಸ್ಸಿನೊಳಗೆ ಇಡುದು. ಅವಳು ಏನಾಗ್ತಾಳೋ ಅದು ಅವಳ ಹಣೆ ಬರದ ಹಾಗೆ ಆಗ್ತದೆ. ನಾವು ಸುಮ್ಮನೆ ಆಲೋಚನೆ ಮಾಡೋದು ನಮ್ಮ ಮಕ್ಕಳು ಹಾಗೆ ಆಗಬೇಕು ಹೀಗೆ ಆಗಬೇಕು ಅಂತ ಯಾವುದಾಗುದಿಲ್ಲ. ಅವರ ಹಣೆಯಲ್ಲಿ ಯಾವುದು ಬರ್ದಿರ್ತದೋ ಅದೇ ಆಗ್ತದೆ. ಹಾಗೆ ಕಲಿಸೋದು ನಮ್ಮ ಕರ್ತವ್ಯ, ಹೋಗೋದು ಅವರ ಇಷ್ಟ. ಹಾಗೆ ಹಾಗೆ ಮಳೆ ಕೂಡ ಬರ್ತಾ ಉಂಟು, ಜೋರಾಗಿ ಬರ್ತಾ ಉಂಟು ಮಳೆ. ಇವತ್ತು ಮಳೆಯಿಂದ ಸ್ಕೂಲಿಗೆ ರಜೆ ಕೊಟ್ಟಿದ್ದಾರೆ. ಮಳೆ ಬರದಿದ್ದರೆ ಪೇರೆಂಟ್ಸ್ನವರಿಗೆಲ್ಲ ತುಂಬ ಬೇಸರ ಆಗೋದು, ಅಯ್ಯೋ ಮಕ್ಕಳಿಗೆ ರಜೆ ಸಿಕ್ಕಿ ಮಳೆ ಬರಲಿಲ್ಲಲ್ಲ ಅಂತ. ಇವಾಗ ತುಂಬಾ ಮೋಡ ಹಾಕಿದೆ, ಮಳೆ ಬರುವ ಚಾನ್ಸಸ್ ಉಂಟು ತುಂಬಾ. ಹಾಗೆ ಹಾಗೆ ನಾನು ಇದೊಂದು ವ್ಲಾಗ್, ಮತ್ತು ನಾನು ನಿನ್ನೆ ಕೂಡ ಒಂದು ವ್ಲಾಗ್ ಹಾಕಿದ್ದೇನೆ, ಅದು ತುಳುವಿನಲ್ಲಿ ಹಾಕಿದ್ದೇನೆ. ಇಷ್ಟ ಇದ್ದರೆ ತುಳು ವಿಡಿಯೋಸ್ ಯಾರಿಗಾದರೂ ಇಷ್ಟ ಇದ್ದರೆ ನನ್ನ ತುಳು ಚಾನಲ್ ಚೆಕ್ ಮಾಡಿ, ಕನಯ್ಯ ವ್ಲಾಗ್ಸ್ ಅಂತ ಉಂಟು. ನಮ್ಮ ಮನೆಯ ಹೆಸರು ಕನಯ್ಯ, ಹಾಗೆ ನಾನು ಕನಯ್ಯ ಅಂತ ಹಾಕಿದ್ದೇನೆ. ನನಗೆ ಅವಾಗವಾಗ ಅದರ ಲಿಂಕ್ ಇದಕ್ಕೆ ಹಾಕ್ಲಿಕ್ಕೆ ಆಗೋದಿಲ್ಲ, ಅದು ಈ ಚಾನಲ್ಗೆ ಪ್ರಾಬ್ಲಮ್ ಆಗ್ತದೆ. ಹಾಗಾಗಿ ನಾನು ಲಿಂಕ್ ಇದರಲ್ಲಿ ಕೊಡೋದಿಲ್ಲ. ಆಲ್ರೆಡಿ ಮೊದಲು ನಾನು ಲಿಂಕ್ ಎಲ್ಲ ಹಾಕಿದ್ದೇನೆ. ಬೇಕಿದ್ದರೆ ನಿಮಗೆ ಇಷ್ಟ ಇದ್ದರೆ ಚೆಕ್ ಮಾಡಿ. ಹಾಗೆ ಇವತ್ತಿಂದೊಂದು ಚಿಕ್ಕ ವ್ಲಾಗ್ ವಿಡಿಯೋ ಇಷ್ಟ ಇದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಮುಂದಿನ ಹೊಸ ವ್ಲಾಗಲ್ಲಿ ಸಿಗ್ತಾ ಇದ್ದೇನೆ. Thank you.